ನಾವು ನಮ್ಮ ಹಿಂದಿನ ವಿಡಿಯೋದಲ್ಲಿ ಕಣಿವೆಯ ಮುದುಕ ಪದ್ಯದ ಕುರಿತಾದಂತಹ ವಿಶ್ಲೇಷಣೆಯನ್ನು ನೋಡ್ತಾ ಇದ್ವಿ. ಈಗ ಪಾರ್ಟ್ ಟೂನಲ್ಲಿ ಕಣಿವೆಯ ಮುದುಕನ ಇನ್ನೊಂದು ಭಾಗವನ್ನು ನೋಡ್ತಾ ಇದ್ದೀವಿ. ಇದುವರೆಗೂ ನಾವು ಮುದುಕನ ಒಂದು ಮುಖವನ್ನು ನೋಡಿದ್ವಿ. ಆ ಮುಖವಾಡ ಹೇಗಿತ್ತು ಅಂತಂದರೆ ಒರಟಾದಂಥ ಮುಖವಾಡ. ಈಗ ಮುದುಕನಲ್ಲಿ ಹೇಗೆಲ್ಲ ಬದಲಾವಣೆ ಆಗುತ್ತೆ ಅನ್ನೋದನ್ನ ನೋಡ್ತಾ ಇದ್ದೀವಿ.
ಈ ಪದ್ಯದ ಮುಖ್ಯಾಂಶಗಳನ್ನು ನಾವು ನೋಡೋದಾದರೆ, ಕವನವು ವೃದ್ಧಾಪ್ಯದ ಏಕಾಂಗಿತನ, ಅಸಹಾಯಕತೆ ಮತ್ತು ಕಷ್ಟಗಳನ್ನು ಚಿತ್ರಿಸುತ್ತದೆ. ನಿಸರ್ಗದ ಚಿತ್ರಣಗಳನ್ನು ಬಳಸಿಕೊಂಡು ಕವಿಯು ಭಾವನಾತ್ಮಕ ವಾತಾವರಣವನ್ನು ಇಲ್ಲಿ ಸೃಷ್ಟಿಸಿದ್ದಾರೆ. ಮಿಂಚು ಗುಡುಗುಗಳು ಜೀವನದಲ್ಲಿ ಎದುರಾಗುವ ಕಷ್ಟಗಳನ್ನು ಪ್ರತಿನಿಧಿಸುತ್ತವೆ. ಕತ್ತಲು ವೃದ್ಧಾಪ್ಯದ ಕತ್ತಲೆಯನ್ನು ಸೂಚಿಸುತ್ತದೆ. ಪಯಣಿಗನ ಓಟವು ಜೀವದ ಮೇಲಿನ ಪ್ರೀತಿ ಮತ್ತು ಬದುಕುವ ಹಂಬಲವನ್ನು ಇಲ್ಲಿ ತೋರಿಸುತ್ತದೆ. ಕವನವು ಜೀವನದ ಅನಿಶ್ಚಿತತೆ ಮತ್ತು ಅಸಹಾಯಕತೆಯ ಬಗ್ಗೆ ಚಿಂತಿಸುವಂತೆ ಮಾಡುತ್ತದೆ. ಕವನ ಏನು ಹೇಳುತ್ತೆ? ಜೀವನದಲ್ಲಿ ಇರುವಂತಹ ಅನಿಶ್ಚಿತತೆ, ಅಸಹಾಯಕತೆಯ ಬಗ್ಗೆ ಚಿಂತಿಸುವಂತೆ ಮಾಡುತ್ತದೆ. ಈ ವಿಶ್ಲೇಷಣೆಯು ಕವನದ ಅರ್ಥವನ್ನು ಹೆಚ್ಚು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಲು ನಿಮಗೆ ಸಹಾಯ ಮಾಡುತ್ತದೆ ಎಂದು ನಾನು ಭಾವಿಸುತ್ತೇನೆ. ನಿಮಗೆ ಅರ್ಥ ಆಗಿದೆಯಾ ಅಥವಾ ಅರ್ಥ ಆಗಿಲ್ಲ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡುವ ಮೂಲಕ ತಿಳಿಸಿ ಎಂದು ಹೇಳುತ್ತಾ, ಹಳುವಿನೊಳಗೂ ಮರುಕ ಬೇಡವೇ ಇಳಿಯ ಬವಣೆಗೆ ಜಡ್ಡು ಬಿದ್ದನೆ, ಕಳೆದ ಬಾಳೊಳು ದಯೆಯ ಕಾಣದೆ ಇಂದು ಕಾಣಲು ಹಳಿವನೆ. ಹಳುವಿನೊಳಗೂ ಮರುಕ ಬೇಡವೇ ಅಂತಂದರೆ ಅವನು ಇಷ್ಟೊಂದು ಕಷ್ಟವನ್ನು ಅನುಭವಿಸ್ತಿರುವಂತಹ ಪರಿಸ್ಥಿತಿಯಲ್ಲೂ ಮರುಕ ಅಂತಂದರೆ ಕರುಣೆ ಬೇಡ ಅಂತ ಹೇಳ್ತಾನ ಅಂತ ಹೇಳಿ ಈ ಹುಡುಗಂಗೆ ಅಂದರೆ ದಾರಿ ಹೋಕನಿಗೆ ಆಶ್ಚರ್ಯ ಆಗುತ್ತದೆ. ಇಳೆ ಅಂತಂದರೆ ಭೂಮಿ. ಭೂಮಿಯಲ್ಲಿ ಬರುವಂತಹ ಕಷ್ಟ ಸುಖಗಳನ್ನು ನೋಡಿ ಅವನೇನಾಗಿದ್ದಾನೆ, ಜಡ್ಡು ಬಿದ್ದುಬಿಟ್ಟಿದ್ದಾನ, ಅಂದರೆ ಜಡತ್ವ ಬಂದ್ಬಿಟ್ಟಿದೆಯಾ, ಅವನು ಅದಕ್ಕೆಲ್ಲ ಒಗ್ಗಿಬಿಟ್ಟಿದ್ದಾನ ಅಂತ ಹೇಳಿ ಹುಡುಗ ಅವನನ್ನು ಅವನೇ ಪ್ರಶ್ನೆಯನ್ನು ಮಾಡ್ಕೋತಾನೆ. ಕಳೆದ ಬಾಳೊಳು ದಯೆಯ ಕಾಣದೆ ಇಂದು ಕಾಣಲು ಹಳಿವನೆ. ಅವನಿಗೆ ಇದುವರೆಗೂ ಅವನು ಅನುಭವಿಸಿರುವಂಥ ಕಷ್ಟ ಸುಖಗಳಲ್ಲಿ ಜೊತೆಗೆ ಯಾರೂ ಇಲ್ಲದೇ ಇದ್ದಿದ್ರಿಂದ ಈಗ ಕೂಡ ನನಗೆ ಯಾರೂ ಸಹಾಯಕ್ಕೆ ಬೇಡ ಅಂತ ಹೇಳಿ ಅವನು ಹಳಿವನೆ ಅಂತಂದರೆ ತಿರಸ್ಕರಿಸ್ತಾ ಇದ್ದಾನೆ. ತಿರಸ್ಕಾರ ತಿರಸ್ಕರಿಸ್ತಾ ಇದ್ದಾನ ಅಂತ ಹೇಳಿ ಆ ದಾರಿ ಹೋಕ ಅವನಲ್ಲಿ ಅವನೇ ಯೋಚನೆ ಮಾಡುವಂತಹ ಒಂದು ಸಂದರ್ಭ ಇದು. ಈ ಸಾಲುಗಳು ಮುದುಕನ ಕಠೋರ ಅನುಭವಗಳನ್ನು ಸೂಚಿಸುತ್ತವೆ. ಅವನು ತನ್ನ ಜೀವನದಲ್ಲಿ ಕಷ್ಟಗಳನ್ನು ಅನುಭವಿಸಿದ್ದಾನೆ ಮತ್ತು ಯಾರ ದಯೆಯನ್ನು ಪಡೆದಿಲ್ಲ. ಅವನು ಜೀವನದಲ್ಲಿ ತುಂಬ ಕಷ್ಟಗಳನ್ನ ಅನುಭವಿಸಿದ್ದಾನೆ ಮತ್ತು ಯಾರ ಆಶ್ರಯ ಅಥವಾ ದಯೆ ಕರುಣೆಯನ್ನು ಅವನಿಲ್ಲಿ ಪಡೆದುಕೊಂಡಿಲ್ಲ ಅನ್ನೋದನ್ನು ಈ ಸಾಲುಗಳು ಹೇಳಬಹುದು.
ಕಥಾನಾಯಕನು ಮುದುಕನ ಕೋಪವನ್ನು ಶಾಂತಗೊಳಿಸಲು ಪ್ರಯತ್ನಿಸುತ್ತಾನೆ. ಇದನ್ನೆಲ್ಲ ನೋಡಿದಾಗ ಅವನಿಗೇನು ಅನಿಸುತ್ತೆ, ಅವನಿಗೆ ಆ ಮುದುಕನ ಬಗ್ಗೆ ಇನ್ನೂ ಕೂಡ ಕರುಣೆ ಬರುತ್ತೆ. ಅವನು ಅಷ್ಟು ಕಠೋರವಾಗಿ ಮಾತಾಡ್ದ ಅಂತ ಹೇಳಿ ಹುಡುಗಂಗೆ ಬೇಜಾರಾಗಲ್ಲ. ಅವನು ಆ ವ್ಯಕ್ತಿಯನ್ನು ಆ ಕೋಪವನ್ನು ಶಾಂತಗೊಳಿಸೋದಕ್ಕೆ ತನ್ನ ಕೈಲಾದಂಥ ಒಂದು ಪ್ರಯತ್ನವನ್ನು ಮಾಡ್ತಾನೆ ಮತ್ತು ಅವನಿಗೆ ಸಹಾಯ ಮಾಡಲು ಪ್ರಯತ್ನಿಸುತ್ತಾನೆ. ಅವನ ತಾಳ್ಮೆ ಮತ್ತು ಸಹಾನುಭೂತಿ ಮನುಷ್ಯತ್ವದ ಪರಾಕಾಷ್ಠೆಯನ್ನು ತೋರಿಸುತ್ತದೆ. ಇಲ್ಲಿ ಆ ಹುಡುಗ ತುಂಬ ತಾಳ್ಮೆಯನ್ನು ಹೊಂದಿರುವಂಥ ಹುಡುಗ ಆಗಿದ್ದರಿಂದ ಆ ವ್ಯಕ್ತಿಗೆ, ಆ ಮುದುಕನಿಗೆ ತನ್ನ ಸಹಾಯ ಬೇಕು ಅನ್ನೋದು ಅರ್ಥ ಆಗಿ ಅವನನ್ನು ಅವನು ಬೇಡ ಅಂತ ಹೇಳಿ ತಿರಸ್ಕರಿಸಿದ್ರು ಕೂಡ ಅವನಿಗೆ ಸಹಾಯವನ್ನು ಮಾಡ್ತಾನೆ. ಇಲ್ಲಿ ಮನುಷ್ಯತ್ವದ ಪರಾಕಾಷ್ಠೆ ಮತ್ತೆ ನಾವು ಇಲ್ಲ ಮತ್ತೊಂದು ಸತಿ ನೋಡ್ಬೋದು ಮನುಷ್ಯತ್ವದ ಪರಾಕಾಷ್ಠೆಯನ್ನು. ಹಿತದ ಮಾತುಗಳಾಡು ತಾತನ ಕತಿಯ ನಿಳುಹಿದೆ ಬೇಡವೆಂದರು ಜೊತೆಯೊಳೊಯ್ದನು ಹೆಜ್ಜೆ ಹೆಜ್ಜೆಗೂ ನಿಂತು ಮುದುಕನ ನಡೆಸುತ್ತ. ಅಂತಂದರೆ ಇಲ್ಲಿ ಆ ಮುದುಕನ ಮನಸ್ಸು ಕಠೋರವಾಗಿದೆ ಅಂತ ಗೊತ್ತಾದಾಗ ಆ ಮನುಷ್ಯ ಇವನ ಸಹಾಯವನ್ನು ತಿರಸ್ಕರಿಸಿದಾಗ ಏನು ಮಾಡ್ತಾನೆ, ಆ ಮುದುಕನ ಪರಿವರ್ತನೆ ಮಾಡಬೇಕು. ಹೇಗೆ ಪರಿವರ್ತನೆ ಮಾಡೋದು ಅಂತಂದರೆ ಹಿತದ ಮಾತುಗಳ ನಾಡು ತಾತನ ಅಂತಂದರೆ ಆತನ ಬಗ್ಗೆ ತುಂಬ ಹಿತದ ಮಾತುಗಳು ಅಂತಂದರೆ ತುಂಬ ಮೃದುವಾದ ಮಾತುಗಳನ್ನು ಆಡುತ್ತಾ ಮಾಡು ಮಾತುಗಳ ನಾಡು ಆತನ, ಇಲ್ಲಿ ನಾವಿಲ್ಲಿ ಬಿಡಿಸಿ ಬರೆದ್ರೆ ಈ ಥರ ಆಗುತ್ತೆ. ಆತನ ಕತಿಯ ನಿಲುಹಿದೆ ಬೇಡವೆಂದರು. ಕತಿ ಅಂತಂದರೆ ನಾವಿಲ್ಲಿ ಕೋಪ ಅಂತ ಹೇಳ್ಬಹುದಾಗಿದೆ. ಕೋಪವನ್ನು ಕಡಿಮೆ ಮಾಡಿದ. ಕತಿಯ ನಿಲುಹಿದೆ ಅಂದರೆ ಇಳುಹಿದೆ ಅಂತಂದರೆ ಕೆಳಗಡೆ ಇಳಿಸೋದು ಅಂತ ಹೇಳ್ಬೋದು. ಅಂದರೆ ಕೋಪವನ್ನು ಕಡಿಮೆ ಮಾಡಿದೆ. ಜೊತೆಯೊಳೊಯ್ದನು ಹೆಜ್ಜೆ ಹೆಜ್ಜೆಗೂ ನಿಂತು ಮುದುಕನ ನಡೆಸುತ್ತ. ಜೊತೆಯೊಳು ಅಂತಂದರೆ ಜೊತೆಯಲ್ಲಿ ಅಂತ, ಜೊತೆಯಲ್ಲಿ ಒಯ್ದ ಜೊತೆಯಲ್ಲೇ ನಡೆಸಿಕೊಂಡು ಹೋದ. ಹೆಜ್ಜೆ ಹೆಜ್ಜೆಗೂ ನಿಂತು ಮುದುಕನ ನಡೆಸುತ್ತ. ಹೆಜ್ಜೆ ಹೆಜ್ಜೆಗೂ ಅಂತಂದರೆ ಏನಾಗುತ್ತೆ, ಇವನ ನಡೆ ನಡೆಯುವಂಥ ಒಂದು ಸ್ಪೀಡಿಗೂ ಮುದುಕನ ನಡೆಯುವಂಥ ಸ್ಪೀಡಿಗೂ ಡಿಫ್ರೆನ್ಸ್ ಇರುತ್ತೆ. ಹಾಗೆ ಮುದುಕ ತುಂಬ ನಿಧಾನವಾಗಿ ನಡೆದಾಗ, ನಿಧಾನವಾಗಿ ಬರ್ತಾ ಇದ್ದಾಗ ಪ್ರತಿ ಸತಿ ಅವನು ನಿಂತು ನಿಂತು ಆ ಮುದುಕನ ಜೊತೆಯಲ್ಲೇ ಬರುವಂಥ ಪ್ರಯತ್ನವನ್ನು ಮಾಡ್ದ. ಈ ಸಾಲುಗಳೇನಾಗುತ್ತೆ, ಅಲ್ಲಿ ಕಥಾನಾಯಕನ ತಾಳ್ಮೆ ಎಷ್ಟಿದೆ ಅನ್ನೋದನ್ನು ನಾವಿಲ್ಲಿ ನೋಡಬಹುದಾಗಿದೆ. ಕಥಾನಾಯಕನ ನಿರಂತರ ಸಹಾನುಭೂತಿಯಿಂದ ಮುದುಕನ ಮನಸ್ಸೇನಾಗುತ್ತೆ, ಕರಗುತ್ತೆ. ಆತನ ಕೋಪವನ್ನು ಕೂಡ ಶಮನಗೊಳಿಸಿ ಸಹಾಯವನ್ನು ಪಡೆಯಲು ನಿರಾಕರಿಸಿದರು. ಪಯಣಿಗನ ತಾಳ್ಮೆ ಮತ್ತು ಸಹಾನುಭೂತಿಯನ್ನು, ಮನುಷ್ಯತ್ವದ ಪರಾಕಾಷ್ಠೆಯನ್ನು ನಾವಿಲ್ಲಿ ನೋಡಬಹುದಾಗಿದೆ. ಮೇಡ ಹತ್ತುತ್ತಲಿದ್ದೆವಿಂತು ಗೌಡ ಕರಗಿದ ಕರವ ನೆಮ್ಮಿದ ಮೋಡ ಮಿಂಚಿನ ಬಾನ ಹೋಲಿತು ಎನ್ನ ಮನದ ಭಾವವು. ದಾರಿಯಲ್ಲಿ ನಡ್ಕೊಂಡು ಹೋಗುವಾಗ ಅವನೇನೋ ಮುದುಕನ ಜೊತೆ ನಿಂತು ಕೈ ಹಿಡಿದು ನಡೆಸ್ಕೊಂಡು ಹೋಗ್ತಾ ಇದ್ನಲ್ಲ, ಅದನ್ನು ನೋಡಿ ಏನಾಗುತ್ತೆ, ಆ ಮುದುಕನ ಮನಸ್ಸು ಕರಗುತ್ತದೆ. ಅಂದರೆ ಅವನಿಗೆ ಆ ಹುಡುಗನ ಬಗ್ಗೆ ಮೃದುತ್ವವಾದಂಥ ಒಂದು ಭಾವನೆ ಮೂಡುತ್ತದೆ.
ಗೌಡ ಕರಗಿದ, ಗೌಡ ಅಂತಂದ್ರೆ ಮುದುಕನ ಇಲ್ಲಿ ಗೌರವಾರ್ಥವಾಗಿ ಗೌಡ ಅನ್ನೋ ಪದವನ್ನ ಬಳಸಿರುವುದು. ಕರವ ನೆಮ್ಮಿದ, ಕರವ ಅಂತಂದ್ರೆ ಕೈ ಅಂತ ಹೇಳ್ಬೋದು, ಕೈ ಅಥವಾ ಹಸ್ತ, ಕರ. ನೆಮ್ಮಿದ ಅಂತಂದ್ರೆ ಅವನು ಕೈಯನ್ನ ಹಿಡ್ಕೊಂಡ. ಮೋಡ ಮಿಂಚಿನ ಬಾನ ಹೋಲಿತು ಎನ್ನ ಮನದ ಭಾವವು. ಸಿಡ್ಲು ಮಿಂಚು ಬಂದಾಗ ಹೇಗೆ ಬೆಳಕು ಕಾಣಿಸುತ್ತಲ್ಲ ಹಾಗೆ ಆ ಹುಡುಗಂಗೂ ಕೂಡ ಅವನಿಗೆ ಬೆಳಕು ಬಂದಂಗಾಗತ್ತೆ ಅಥವಾ ಅವನಿಗೆ ಖುಷಿ ಆಗತ್ತೆ, ಸಂತೋಷವಾಗುತ್ತೆ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಎನ್ನ ಮನದ ಭಾವ, ಅವನ ಮನಸ್ಸಿನ ಭಾವನೆ ಏನಾಗತ್ತೆ, ತುಂಬ ಸಂತಸವನ್ನ ಪಡುತ್ತದೆ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಈ ಸಾಲುಗಳಲ್ಲಿ ನಾವು ಮುದುಕನ ಮನಸ್ಸಿನ ಬದಲಾವಣೆಯನ್ನ ನೋಡಬಹುದಾಗಿದೆ. ಮಿಂಚಿನ ಬೆಳಕಿನಲ್ಲಿ ಮುದುಕನ ಮುಖವನ್ನ ಕಂಡಾಗ ನಾಯಕನು ಅವನ ಕಣ್ಣೀರು ಸಂತೋಷದ ಕಣ್ಣೀರು ಅಥವಾ ದುಃಖದ ಕಣ್ಣೀರು ಎಂದು ಆಶ್ಚರ್ಯ ಪಡ್ತಾನೆ. ಇನ್ನ ನೆಕ್ಸ್ಟ್ ಮುಂದುವರೆದು ನೋಡಿದ್ರೆ, ಗಗನವೆಳೆಯುವ ಮಿಂಚು ಮುದುಕನ ಮೊಗದಿ ಬಿಂಬಿಸಿ ತಂದು ಕಂಡೆನು, ಉಗುವೆ ಕಂಬನಿ ಹೊನಲ ಸೋಜಿಗ ಅಳುವನೇನೀ ಮುದುಕನು. ಅಂತಂದ್ರೆ ಆ ಮಿಂಚು ಬಂದಾಗ ಆ ದಾರಿ ಹೋಕ ಏನಿರ್ತಾನೆ ಅವನು ಮುದುಕನ ಮುಖವನ್ನ ಸಂತೋಷದಿಂದ ನೋಡ್ತಾನೆ. ಯಾಕಂತಂದ್ರೆ ಅವನು ಇಷ್ಟೋ ತನಕ ತಿರಸ್ಕಾರದಿಂದ ಇದ್ದವನು ಆ ಹುಡುಗ ನಡೆಸ್ಕೊಂಡು ಹೋಗುವಂಥ ರೀತಿಯನ್ನ ನೋಡಿ ಅವನ ಮನಸ್ಸನ್ನ ಬದಲಾಯಿಸ್ಕೊಂಡು ಏನ್ ಮಾಡ್ತಾನೆ, ಆ ದಾರಿ ಹೋಕನ ಕೈಯನ್ನ ಹಿಡ್ಕೋತಾನೆ. ಆಗ ಏನಾಗತ್ತೆ, ಆ ಹುಡ್ಗಂಗೆ ಅಂದ್ರೆ ದಾರಿ ಹೋಕಂಗೆ ಖುಷಿ ಆಗತ್ತೆ. ಖುಷಿಯಾಗಿ ಸಂತೋಷದಿಂದ ಮುದುಕನ ಮುಖವನ್ನ ನೋಡಿದಾಗ ಏನಾಗತ್ತೆ, ಗಗನ ಒಳೆಯುವ ಮಿಂಚು, ಗಗನದಲ್ಲಿ ಅಂದ್ರೆ ಆಕಾಶದಲ್ಲಿ ವ್ಯಾಪಿಸಿರುವಂತಹ ಮಿಂಚೇನಿದೆಯಲ್ಲ ಆ ಮಿಂಚು ಮುದುಕನ ಮೊಗದಿ ಬಿಂಬಿಸಿ ತಂದು ಕಂಡೆನು. ಅವನ ಮುಖ ಕಾಣಿಸುತ್ತೆ ಆ ಮಿಂಚಲ್ಲಿ, ಮಿಂಚಿನ ಬೆಳಕಲ್ಲಿ ಏನ್ ಕಾಣಿಸುತ್ತೆ, ಆ ಮುದುಕನ ಮುಖ ಕಾಣಿಸುತ್ತೆ. ಉಗುವೆ ಕಂಬನಿ ಹೊನಲ ಸೋಜಿಗ ಅಳುವ ನೀನಿ ಮುದುಕನು ಅಂತಂದ್ರೆ ಇಷ್ಟೋ ತನಕ ಅವನು ನೋಡಿದಂಥ ಮುದುಕ ಹೇಗಿದ್ದ, ತುಂಬಾ ಗಟ್ಟಿ ಮನಸ್ಸು ಅಂತಂದ್ರೆ ರೂಢವಾಗಿ ಮಾತಾಡ್ತಿದ್ದಂಥ ಒಂದು ವ್ಯಕ್ತಿ ಈಗ ಅವನ ಕಣ್ಣಲ್ಲಿ ನೀರನ್ನ ನೋಡಿ ಇವನು ಕೂಡ ಅಳ್ತಾನ ಅನ್ನುವಂಥ ಒಂದು ಆಶ್ಚರ್ಯ ಉಂಟಾಗುತ್ತದೆ. ದುಗುಡವೇತಕ್ಕೆ ಗೌಡ ಪೇಳ್ವೈ ದಿಗಿಲು ಬಿದ್ದೆಯ ಮುಪ್ಪ ಹಳಿವೆಯ ಬಗೆಯುಳಾವುದು ನೋವು ಕೋಪವೇ ನಿನ್ನ ದುರ್ಬಲತೆಗಳುವೆಯ. ಮುದುಕ ಅಳ್ತಾ ಇದ್ದಾನಲ್ಲ, ಅವನು ಏಕೆ ಅಳ್ತಾ ಇದ್ದಾನೆ ಅನ್ನೋದು ದಾರಿ ಹೋಕಂಗೆ ಅರ್ಥ ಆಗಲ್ಲ. ಆಗ ಅವನೇನ್ ಮಾಡ್ತಾನೆ, ದುಗುಡವೇತಕ್ಕೆ ಗೌಡ ಪೇಳ್ವೈ ಅಂತಂದ್ರೆ ದುಗುಡ ಅಂತಂದ್ರೆ ದುಃಖ ಅಂತ ಹೇಳ್ಬೋದು. ಯಾಕೆ ಅಳ್ತಾ ಇದೆಯಾ? ಪೇಳ್ವೈ, ಪೇಳ್ವೈ ಅಂತಂದ್ರೆ ಹೇಳು, ಹೇಳು ಅಜ್ಜ ಅಥವಾ ಮುದುಕ ಅಥವಾ ಗೌಡ. ದಿಗಿಲು ಬಿದ್ದೆ ಅಂತಂದ್ರೆ ಹೆದರ್ಕೊಂಡ್ಯಾ, ದಿಗಿಲು ಅಂತಂದ್ರೆ ಹೆದರು.
ಅಥವಾ ಭಯಪಡು, ಭಯ ಬಿದ್ಯಾ ಅಥವಾ ಭಯ ಆಯ್ತಾ, ದಿಗಿಲು ಬಿದ್ದೆಯ, ಮುಪ್ಪ ಹಳಿವೆಯ. ಮುಪ್ಪ ಅಂದರೆ ಮುಪ್ಪು ಅಂತಂದರೆ ವಯಸ್ಸು, ಅಂದರೆ ವೃದ್ಧಾಪ್ಯ ಅಂತ ಹೇಳ್ಬೋದು. ಮುಪ್ಪ ಅಂತಂದರೆ ವೃದ್ಧಾಪ್ಯ. ಅದ್ರ ಬಗ್ಗೆ ನಿನಗೆ ಬೇಸರ ಇದೆಯಾ ಅಂತ ಹೇಳಿ ಕೇಳ್ತಾ ಇದ್ದಾನೆ. ಅಂದರೆ ನಿನಗೆ ವಯ ವಯಸ್ಸಾಗಿದೆಯಲ್ಲ, ಈ ವಯಸ್ಸಾಗಿರೋ ವಿಚಾರಕ್ಕೆ ನಿನಗೆ ಬೇಸರ ಇದೆಯಾ ಅನ್ನೋದನ್ನು ಇಲ್ಲಿ ಆ ದಾರಿ ಹೊಕ್ಕ ಕೇಳ್ತಾ ಇದ್ದಾನೆ. ಹಳಿವೆಯ ಅಂತಂದರೆ ಅದನ್ನು ದೂರ್ತಾ ಇದೆಯಾ ಅಥವಾ ಅದಕ್ಕೆ ಬೈತಾ ಇದೆಯಾ ಅಂತ ಹೇಳ್ಬೋದು. ಬಗೆಯೊಳಾವುದು ನೋವು ಅಂತಂದರೆ ನಿನಗೆ ಯಾವ ನೋವು ನಿನ್ನನ್ನು ಇಷ್ಟೊಂದು ಕಾಡ್ತಾ ಇದೆ, ಯಾಕೆ ಅಳ್ತಾ ಇದೆಯಾ? ಕೋಪವೇ, ನಿನ್ನ ದುರ್ಬಲತೆಗಳಿವೆಯಾ ಅಂತಂದರೆ ನಿನಗೇನಾದರೂ ಕಷ್ಟ ಇದೆಯಾ? ದುರ್ಬಲತೆ ಅಂತಂದರೆ ನಿನಗೇನಾದರೂ ಕಷ್ಟ ಆಗ್ತಿದೆಯಾ ಅಥವಾ ನಿನಗೇನಾದರೂ ಕೋಪ ಬಂದಿದೆಯಾ, ಯಾಕೆ ಅಳ್ತಾ ಇದೆಯಾ ಅಂತ ಹೇಳ್ಕೊಂಡು ಆ ಮುದುಕನನ್ನು ಈ ದಾರಿ ಹೋಕ ಕೇಳ್ತಾನೆ. ಇದಕ್ಕೆ ಮುದುಕ ಏನು ಹೇಳ್ತಾನೆ, ಕಥಾನಾಯಕನ ಕೈಗಳನ್ನು ಮೆಲ್ಲಗೆ ಒತ್ತಿ ಹಿಡಿದು,
ಎನ್ನ ಮಾತಿಗೆ ಗೌಡನೆಂದನು ಎನ್ನ ಕರಗಳ ನಮುಕಿ ಮೆಲ್ಲನೆ, ನಿನ್ನ ಈ ಬಗೆ ಮರುಕ ತಂದಿತು ಮರೆತ ಕಂದನ ನೆನಪನು. ನಡೆದೆವಿಬ್ಬರು ಮೌನದಿಂದ ಅಡವಿಯೊಳಗೆ ನಾನು ಮುದುಕನು, ನುಡಿಯು ತಿಳುಹಲು ಬಲ್ಲುದೇನ ಮೌನ ನುಡಿದ ದುಗುಡವ.
ಕಣ್ಣೀರು ಬಂದಾಗ ಆ ಹುಡುಗ ಕೇಳ್ತಾನಲ್ವ, ಯಾಕೆ ಅಳ್ತಾ ಇದೆಯಾ ಏನು ಅಂದ ಅಂತ ಹೇಳಿ ಕೇಳಿದಾಗ ಅವನೇನು ಹೇಳ್ತಾನೆ, ಎನ್ನ ಮಾತಿಗೆ ಗೌಡನೆಂದನು. ಗೌಡ ಅಂತಂದರೆ ಮುದುಕ ಅಂತಾನೆ. ಎನ್ನ ಕರಗಳ ನಮುಕಿ ಅಂತ, ಕರಗಳ ಅಂತಂದರೆ ಕೈ ಅಂತ ಹೇಳಿ ನಾನು ಮೊದಲೇ ಹೇಳಿದೆ. ಇಲ್ಲನೆ ಕರ ಅಂತಂದರೆ ಕೈ, ಕೈಗಳನ್ನು ಮೃದುವಾಗಿ ಹಿಡ್ಕೊಂಡು, ಅಂದರೆ ಮೆತ್ ಅಮುಕಿ ಅಂತಂದರೆ ಪ್ರೆಸ್ ಮಾಡೋದು, ಕೈಗಳನ್ನು ನಿಧಾನವಾಗಿ ಪ್ರೆಸ್ ಮಾಡಿ ಮೆಲ್ಲನೆ ನಿನ್ನ ಈ ಬಗೆ ಮರುಕ ತಂದಿತು ಮರೆತ ಕಂದನ ನೆನಪನ್ನು. ನೀನು ಈ ರೀತಿ ಏನು ನನ್ನನ್ನು ನಿಧಾನವಾಗಿ ಕೈ ಹಿಡಿದು ನಡೆಸ್ಕೊಂಡು ಹೋಗ್ತಿದೆಯಲ್ಲ, ಈ ಮತ್ತು ನನ್ನ ನನ್ನ ಜೊತೆಲಿ ಈ ರೀತಿ ಮೃದುವಾಗಿ ಮಾತಾಡ್ತಾ ಇದೆಯಲ್ಲ, ಈ ಬಗೆ ಇದೆಯಲ್ಲ, ಬಗೆ ಅಂತಂದರೆ ರೀತಿ, ಮರುಕ ತಂದಿತು. ಮರುಕ ಅಂತಂದರೆ ನೋವನ್ನು ತಂದಿತ್ತು ಅಥವಾ ಕರುಣೆಯನ್ನು ತಂದಿತ್ತು. ಮರೆತ ಕಂದನ ನೆನಪನ್ನು. ಆ ನೀನು ಈ ರೀತಿ ನನ್ನನ್ನು ಕೈ ಹಿಡಿದು ನಡ್ಕೊಂಡು ಹೋಗ್ತಿ ನಡೆಸ್ಕೊಂಡು ಹೋಗ್ತಿರುವಂತಹ ರೀತಿ ಇದೆಯಲ್ಲ, ಇದು ನಾನು ಮರೆತು ಹೋಗಿದ್ವಂಥ ನನ್ನ ಮಗನ ನೆನಪನ್ನು ತಂದ್ಬಿಡ್ತು ಅಂತ ಹೇಳಿ ಹೇಳಿದಾಗ ಪಯಣಿಗನಿಗೆ ಮುಂದೆ ಏನು ಮಾತಾಡಬೇಕು ಅನ್ನೋದು ಗೊತ್ತಾಗಲ್ಲ. ಆಗ ಏನು ಮಾಡ್ತಾನೆ ಅವನು, ಅಲ್ಲಿಂದ ಅವರಿಬ್ಬರ ಪಯಣ ಹೇಗಿರುತ್ತೆ, ಅವರಿಬ್ಬರು ಹೇಗೆ ನಡ್ಕೊಂಡು ಹೋಗ್ತಾರೆ ಅಂತಂದರೆ ಏನು ಕೂಡ ಮಾತಾಡೋದಿಲ್ಲ. ಇಬ್ಬರು ಮೌನವಾಗಿ ಕಾಡಿನಲ್ಲಿ ನಡೆಯುತ್ತಾರೆ. ಅವರ ನಡುವಿನ ಮೌನವು ಅವರ ದುಃಖವನ್ನು ಮತ್ತು ಪರಸ್ಪರ ಅರ್ಥ ಮಾಡಿಕೊಳ್ಳುವಿಕೆಯನ್ನು ಇಲ್ಲಿ ಸೂಚಿಸ್ತದೆ. ಅವರಿಬ್ಬರು ಮೌನವಾಗಿ ನಡೀತಾರಲ್ಲ, ಅದರಲ್ಲಿ ಅವರ ಭಾವನೆಗಳು ಅಥವಾ ದುಃಖ ಎಲ್ಲದನ್ನೂ ಕೂಡ ಒಬ್ರನ್ನೊಬ್ಬರು ಮೌನದಲ್ಲೇ ಅರ್ಥ ಮಾಡಿಕೊಳ್ಳುವಂಥ ಒಂದು ಪ್ರಯತ್ನವನ್ನು ಇಲ್ಲಿ ನೋಡ್ಬೋದಾಗಿದೆ. ಈ ಪಠ್ಯವು ಸ್ನೇಹ, ಸಹಾನುಭೂತಿ ಮತ್ತು ಮಾನವ ಸಂಪರ್ಕದ ಪ್ರಾಮುಖ್ಯತೆಯನ್ನು ಎತ್ತಿ ತೋರಿಸುತ್ತದೆ. ಈ ಪಠ್ಯ ನಮಗೆ ಏನು ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇದೆ ಅಂತಂದರೆ ಸ್ನೇಹ, ಸಹಾನುಭೂತಿ ಮತ್ತು ಮಾನವ ಸಂಪರ್ಕದ ಪ್ರಾಮುಖ್ಯತೆಯನ್ನು ಹೇಳುತ್ತೆ.
ಕಥಾನಾಯಕನು ಮುದುಕನ ದುಃಖವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುವ ಮೂಲಕ ಮತ್ತು ಮುದುಕನು ಕಥಾನಾಯಕನಲ್ಲಿ ತನ್ನ ಮಗನನ್ನು ಕಾಣುವ ಮೂಲಕ ಇಬ್ಬರು ಆಳವಾದ ಭಾವನಾತ್ಮಕ ಸಂಪರ್ಕವನ್ನು ಇಲ್ಲಿ ಸಂಭವಿಸುತ್ತಾರೆ. ಅವರು ಭೇಟಿಯಾದಂತಹ ಸ್ವಲ್ಪ ಸಮಯದಲ್ಲೇ ಅವರಲ್ಲಿ ಬಹಳ ಆಳವಾದಂತಹ ಒಂದು ಭಾವನಾತ್ಮಕ ಸಂಪರ್ಕ ಇಲ್ಲಿ ನಾವು ನೋಡಬಹುದಾಗಿದೆ. ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you for watching. Take care. Bye bye.